ಅವರು ರಾಜ್ಯ ಸರ್ಕಾರದ ವಿರುದ್ಧ ಆರೋಪವನ್ನು ಮಾಡ್ತಿದ್ದಾರೆ ನೋಡಿ ಅದು ಕುರ್ತು ಚರ್ಚೆ ಮಾಡಬೇಕಾಗ್ತದೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಕೂತ್ಕೊಂಡು ಇದನ್ನು ಸಹ ಚರ್ಚೆ ಮಾಡಿ ಹೆಚ್ಚುವ ಅಂಗಡಿ ಇದ್ದಾರೆ ಕುತ್ಕೊಂಡು ಚರ್ಚೆ ಮಾಡಿ ಒಟ್ಟಾರೆ ಎರಡು ಸರ್ಕಾರಗಳು ಜನರ ಮೇಲೆ ಹೊರೆಯಾಗುವಂಥದ್ದು ಕೆಲಸ ಆಗ್ತಾ ಅದಕ್ಕೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಮುಖ್ಯ ಮುಖ್ಯಮಂತ್ರಿ ತಮ್ಮ ರಾಜ್ಯದ ಭಾಗವನ್ನು ಅವ್ರು ಹೇಳಿದ್ದಾರೆ ಇದಾದ್ರೂ ಕೂಡ ತೇಜಸ್ವಿ ಸೂರ್ಯ ಅವರು ರಾಜಕಾರಣ ಮಾಡಬೇಕಾಗಿದ್ರೆ ಅವರು ಇವರು ಏನು ನಮ್ಮ ಮುಖ್ಯಮಂತ್ರಿಗಳು ಮಾಡಿದ ಅದರ ಉತ್ತಮ ಸತ್ಯ ಕೂಡ ಮಾಡಲಿ ಅವರು ಹೇಳ್ತಾ ಇರೋದು ಕೇಂದ್ರ ಪತ್ರ ಬರೆಯೋದಿಲ್ಲ ರಾಜ್ಯ ಸರ್ಕಾರ ಕಡಿಮೆ ಮಾಡುತ್ತೆ ಕೇಂದ್ರ ಸರ್ಕಾರ ಮಾಡಿದ್ದೆ ಈಗ ಕೇಂದ್ರ ಪತ್ರ ಬರೆಯೋದ್ರಲ್ಲೇ ಇದಿರಲ್ಲ ನೀವು ಇನ್ನು ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟರು ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟ ಮೇಲೆ ಎಡಿಸಿ ಅಫಿಷಿಯಲ್ ತೇಜಸ್ವಿ ಸೂರ್ಯ ಹೇಳ್ತಾರೆ ಸರ್ ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ ನಾವು ರಾಜ್ಯ ಸರ್ಕಾರ ಹೊರಿಸ್ತೀವಿ ಹೇಳ್ತಾರೆ ಮುಖ್ಯಮಂತ್ರಿ ಹೇಳಿಕೆನ ನಾನು ತಗೋಗ್ತಾ ಸರ್ ಹೋಗಿ ನಿಮ್ಮವ್ರು ಹೇಳಬೇಕಾಗಿತ್ತು ಹಾಗೆ ಕೇಂದ್ರ ರೈಲ್ವೆ ಸಚಿವರು ಹತ್ತು ನಿಮಿಷ ಮೆಟ್ರೋ ಯಾರಿಗೆ ಬರ್ತಾರೆ ಕಡಿಮೆ ಮಾಡ್ತೀವಿ ನಾವು ಸರ್ಕಾರ ಕಡಿಮೆ ಮಾಡ್ತೀವಿ ಅಂತಂದ್ರೆ ನಾವು ಕಡಿಮೆ ಮಾಡ್ತೀವಿ ಅಂತ ಹೇಳ್ಬೇಕು ಅದು ಬಿಟ್ಕೊಂಡು ಪತ್ರ ಬರ್ತಿಲ್ಲ ಸರ್ ಹೋಮ್ ಮಿನಿಸ್ಟರ್ ಸಿ ಎಂ ಸಿದ್ದರಾಮಯ್ಯ ಅವರು ದೇವರಾಜ್ ಅರಸವರ ದಾಖಲೆ ಮುರಿಲಿ ಅಂತ ನಾವು ಹರಾಯಿಸ್ತೀವಿ ಅನ್ನುವಂತ ಮಾತಾಡಿದ್ದಾರೆ ಈಗ ಇದೆಲ್ಲವೂ ಕೂಡ ನೋಡಿ ದೌವರಾಜ್ ಹತ್ತು ವರ್ಷ ಆಗಿತ್ತು ಏಳು ಏಳು ವರ್ಷ ಆಗಿ ಏಳು ವರ್ಷ ಆಗಿತ್ತು ಮುಖ್ಯಮಂತ್ರಿಗಳಿಗೆ ಏಳು ವರ್ಷ ಆಗ್ತದೆ ಮುಖ್ಯಮಂತ್ರಿಗಳು ಏಳು ವರ್ಷಕ್ಕೆ ಹತ್ತು ವರ್ಷ ಆಗ್ತಾ ಇತ್ತು ಪೂರೈಸ್ತಾರೆ ಯಾರೋ ಅವ್ರನ್ನ ಮಾಡಿದ್ರು ಹೈಕಮಾಂಡ್ ಅವಸಿ ನಮ್ಮಲ್ಲಿ ಅಧಿಕೃತ ಹೈಕಮಾಂಡ್ ಹೈಕಮಾಂಡ್ ಏನು ಹೇಳ್ತಾರೆ ಅದು ಅಂತಿಮ ಹೈಕಮಾಂಡ್ ಏನು ಹೇಳ್ದ ಹೇಳಿದೆ ಹೇಳಿದೆ ನಿಮಗೆ ಸರ್ ಸಿ ಎಲ್ ಪಿ ಸಭೆ ನಾಯಕರನ್ನ ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ನಾವು ಎರಡೂವರೆ ವರ್ಷಕ್ಕೆ ಅಂತ ನಾವು ಏನು ಆಯ್ಕೆ ಮಾಡಿಲ್ಲ ನಾವು ಪೂರ್ಣವಾದಿಯಾಗಿ ನಾವು ಅವ್ರನ್ನ ಆಯ್ಕೆ ಮಾಡಿದ್ವಿ ನಾವು ಗೊಂದಲ ಸೃಷ್ಟಿ ಮಾಡಕ್ಕೆ ಹೋಗಲ್ಲ ನಮ್ಮಲ್ಲಿ ಪಕ್ಷ ಹೈಕಮಾಂಡ್ ಮುಖ್ಯಮಂತ್ರಿ ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ ಮುಖ್ಯಮಂತ್ರಿ ಖಾಲಿ ಇದ್ದಾರೆ ಮುಖ್ಯಮಂತ್ರಿಗಳು ತಮ್ಮ ಪೂರ್ಣಾವಧಿಯನ್ನು ಪೂರೈಸ್ತಾರೆ ಮತ್ತೆ ಅವರ ನೇತೃತ್ವದಲ್ಲಿ ಚುನಾವಣೆ ಆಗ್ತಾರೆ ಮತ್ತೆ ನಾವು ಅಧಿಕಾರಕ್ಕೆ